ಶಕ್ತಿಯನ್ನ ತುಂಬತಕ್ಕಂತಹ ಪ್ರಯತ್ನ ಮತ್ತು ಧಾರ್ಮಿಕ ವ್ಯವಸ್ಥೆಯ ಜೊತೆಗೆ ಇಡೀ ಸಮಾಜಕ್ಕೆ ಒಂದಷ್ಟು ಶಕ್ತಿಯನ್ನ ಕೊಡಬೇಕು. ಧರ್ಮ ಸಂಸ್ಕೃತಿಯ ಮುಂದೆ ಇರತಕ್ಕಂತಹ ನೂರಾರು ಸವಾಲುಗಳಿಗೆ ನಾವೆಲ್ಲರೂ ಅತ್ಯಂತ ಸಂಘಟಿತರಾಗಿದ್ದೇವೆ ಅನ್ನತಕ್ಕಂತಹ ಸಂದೇಶವನ್ನು ಕೊಡತಕ್ಕಂತಹ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಅನ್ನತಕ್ಕಂತಹ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೇವೆ. ತಿರುಪತಿಯ ಶ್ರೀನಿವಾಸನಿಗೆ ಪ್ರತಿ ವರ್ಷವೂ ಕಾಣಿಕೆಯನ್ನ ಸಲ್ಲಿಸದಿದ್ದರೆ ನಮ್ಮ ಮನಸ್ಸಿನಲ್ಲಿ ಏನೋ ಆತಂಕ, ನಾವು ನಡೆಯುತ್ತಿರತಕ್ಕಂತಹ ಹಾದಿಯ ಬಗ್ಗೆ ಒಂದಷ್ಟು ಅನುಮಾನ, ಒಟ್ಟಾರೆಯಾಗಿ ತಿರುಪತಿ ತಿಮ್ಮಪ್ಪನ ಸಾನ್ನಿಧ್ಯಕ್ಕೆ ಒಂದಷ್ಟು ಭಕ್ತಿಯ ಕಾಣಿಕೆಯನ್ನ ಸಮರ್ಪಿಸಿದ್ರೆ ಮಾತ್ರ ನಮ್ಮ ಬದುಕು ಪಾವನ ಆಗ್ತದೆ ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಅತ್ಯಂತ ಶ್ರದ್ಧೆಯಿಂದ ಶ್ರೀನಿವಾಸನನ್ನ ಆರಾಧಿಸ್ತಕ್ಕಂತಹ ಸಮಾಜ ನಮ್ಮದಿದೆ. ಆ ಹಿನ್ನೆಲೆಯಲ್ಲಿ ತಿರುಪತಿಗೆ ಹೋಗೋದಕ್ಕೆ ಅಸಾಧ್ಯವಾಗಿರ್ತಕ್ಕಂತಹ ಅನೇಕ ಕುಟುಂಬಗಳು ಶ್ರೀನಿವಾಸನ ದರ್ಶನವನ್ನ ಅತ್ಯಂತ ಹತ್ತಿರದಿಂದ ಕಾಣೋದಕ್ಕೆ ಅಸಾಧ್ಯವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಇಡೀ ಸಮಾಜಕ್ಕೆ ಶ್ರೀನಿವಾಸನ ಅನುಗ್ರಹವನ್ನ ಕರುಣಿಸಬೇಕು. ಅತ್ಯಂತ ಹತ್ತಿರದಿಂದ ಶ್ರೀನಿವಾಸನನ್ನ ದರ್ಶನ ಮಾಡಿ ನಮ್ಮ ಬದುಕಿನ ಕೃತಾರ್ಥತೆಯನ್ನ ಕಾಣಬೇಕು ಅಂತಕ್ಕಂತಹ ಆಶಯದ ಜೊತೆಗೆ ಲೋಕ ಕಲ್ಯಾಣಕ್ಕೋಸ್ಕರ ಇವತ್ತಿನ ಈ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಇವತ್ತು ನೂರಾರು ಸವಾಲುಗಳ ನಡುವೆ ಈ ಧರ್ಮವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂತಹ, ಈ ಧರ್ಮದ ಮುಂದೆ ಇರತಕ್ಕಂತಹ ನಾನಾ ರೀತಿಯ ಸವಾಲುಗಳನ್ನ ಸ್ವೀಕಾರ ಮಾಡಿ ನಮ್ಮ ಬದುಕಿನ ಕೊನೆಯ ಉಸಿರಿರುವ ತನಕ ನಾವು ಧರ್ಮವನ್ನು ಉಳಿಸ್ತೇವೆ, ನಮ್ಮ ಸಂಸ್ಕೃತಿ ವಿಚಾರಧಾರೆಗಳನ್ನ ಉಳಿಸಿಕೊಂಡು ಸನಾತನವಾಗಿರ್ತಕ್ಕಂತಹ ಧರ್ಮ ಪರಂಪರೆಯನ್ನ ಉಳಿಸ್ತೇವೆ ಅನ್ನತಕ್ಕಂತಹ ಸಂಕಲ್ಪವನ್ನ ಮಾಡತಕ್ಕಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಸಮಾಜದ ಮುಂದೆ ನೂರಾರು ಸವಾಲುಗಳನ್ನು ನಾವೆಲ್ಲ ಗಮನಿಸಿದ್ದೇವೆ. ಅದು ಧರ್ಮದ ವಿರುದ್ಧ ನಡೆದಿರತಕ್ಕಂತಹ ಅನೇಕ ಷಡ್ಯಂತ್ರಗಳಿರ್ಬೋದು, ನಾವು ನಂಬಿರತಕ್ಕಂತಹ ನಂಬಿಕೆಯ ವಿರುದ್ಧ ನಡೆದಿರತಕ್ಕಂತಹ ಅನೇಕ ಧರ್ಮದ್ರೋಹಿ ಚಟುವಟಿಕೆಗಳಿರ್ಬೋದು. ಈ ಧರ್ಮದ ಕೆಲಸವನ್ನ ಮಾಡತಕ್ಕಂತಹ ಕಾರ್ಯಕರ್ತರನ್ನ ಗಡಿಪಾರು ಮಾಡಿ ಕೇಸು ದಾಖಲು ಮಾಡಿ ಯಾವ ಧರ್ಮದ ಕೆಲಸವನ್ನ ನಿಲ್ಲಿಸಬೇಕು ಅನ್ನತಕ್ಕಂತಹ ಯೋಜನೆಯ ಅಡಿಯಲ್ಲಿ ಹೆಜ್ಜೆ ಇಟ್ಟಿರ್ತಕ್ಕಂತಹ ಅನೇಕ ಬೆಳವಣಿಗೆಗಳು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಧರ್ಮದ ಮುಂದೆ ಇರತಕ್ಕಂತಹ ಯಾವುದೇ ಸವಾಲುಗಳಿದ್ರು ನಾವೆಲ್ಲರೂ ಸಂಘಟಿತರಾಗಿ ಆ ಸವಾಲುಗಳನ್ನ ಸ್ವೀಕಾರ ಮಾಡಿ ಮತ್ತೆ ನಮ್ಮ ಧರ್ಮಧ್ವಜವನ್ನ ಎತ್ತರಕ್ಕೆ ಏರಿಸ್ತೇವೆ ಅನ್ನತಕ್ಕಂತಹ ಕಲ್ಪನೆಯ ಜೊತೆಗೆ ಇವತ್ತು ನಾವೆಲ್ಲ ಸಂಕಲ್ಪವನ್ನ ಮಾಡಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಇಡೀ ಸಮಾಜವನ್ನ ಒಗ್ಗೂಡಿಸ್ತಕ್ಕಂತಹ ಪ್ರಾಮಾಣಿಕ ಕೆಲಸ ಕಾರ್ಯದ ಮುಖಾಂತರ ಹಿಂದೂ ಸಮಾಜಕ್ಕೆ ಹೊಸ ಚೈತನ್ಯವನ್ನ ಕೊಡತಕ್ಕಂತಹ ಕಾರ್ಯಕ್ರಮವಾಗಿ ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ. ಸುಮಾರು 25 ದಿವಸಗಳ ಕಾಲ ಅವಿರತವಾಗಿ ರಾತ್ರಿ ಹಗಲು ಅನೇಕ ಜನ ಕಾರ್ಯಕರ್ತರು ಧರ್ಮದ ಧ್ವಜವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೋಗಬೇಕು, ಸನಾತನವಾಗಿರ್ತಕ್ಕಂತಹ ಧರ್ಮದ ಮುಂದೆ ಇರತಕ್ಕಂತಹ ಸವಾಲುಗಳನ್ನು ನಾವೆಲ್ಲ ಸ್ವೀಕಾರ ಮಾಡಿ ಧರ್ಮಕ್ಕೆ ನ್ಯಾಯವನ್ನು ಕೊಡಬೇಕು ಅಂತಕ್ಕಂತಹ ಯೋಜನೆ ಅಡಿಯಲ್ಲಿ ರಾತ್ರಿ ಹಗಲು ದುಡಿದಿರತಕ್ಕಂತಹ ಪರಿಣಾಮ ಇವತ್ತು ಒಂದು ಒಳ್ಳೆಯ ಧಾರ್ಮಿಕ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಅವಕಾಶ ಆಗಿದೆ. ಈ ಹಿನ್ನೆಲೆಯಲ್ಲಿ ದೇವದುರ್ಲಭ ಕಾರ್ಯಕರ್ತರ ಶ್ರಮವನ್ನ ಈ ಸಂದರ್ಭದಲ್ಲಿ ನೆನಪಿಸ್ತಾ ಮುಂದಿನ ದಿವಸಗಳಲ್ಲಿ ಕೂಡ ಸಮಾಜಕ್ಕೆ ನೋವಾಗಿರತಕ್ಕಂತಹ ಸಂದರ್ಭದಲ್ಲಿ, ಸಮಾಜಕ್ಕೆ ಅವಮಾನ ಆಗಿರತಕ್ಕಂತಹ ಸಂದರ್ಭದಲ್ಲಿ ರಾಜಕಾರಣಕ್ಕೋಸ್ಕರ ಮತಾಂಧರನ್ನ ಹಿಂದೂ ಸಮಾಜದ ವಿರುದ್ಧ ಎತ್ತಿ ಕಟ್ಟತಕ್ಕಂತಹ ಪ್ರಕ್ರಿಯೆಯನ್ನ ಸರ್ಕಾರ ಮಾಡಿದ್ರೆ ಆ ಸರ್ಕಾರವನ್ನ ಉರುಳಿಸುವುದಕ್ಕೆ ಹಿಂದೂ ಸಮಾಜ ಸಿದ್ಧವಾಗಿದೆ ಅನ್ನತಕ್ಕಂತಹ ಸಂದೇಶ ಇವತ್ತು ಸಮಾಜದ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, 4-5 ತಿಂಗಳುಗಳ ಕಾಲ ಇವತ್ತು ಸಮಾಜದಲ್ಲಿ ನಾನಾ ರೀತಿಯ ಘಟನೆಗಳು ನಡೆದಿರತಕ್ಕಂತಹ ಸನ್ನಿವೇಶಗಳು ನಮ್ಮ ಕಣ್ಣ ಮುಂದೆ ಕಾಣ್ತದೆ. ಅದು ಶಿವಮೊಗ್ಗದಲ್ಲಿ ನಡೆದಿರತಕ್ಕಂತಹ ಘಟನೆ ಇರಬಹುದು, ಚಿಕ್ಕಬಳ್ಳಾಪುರದಲ್ಲಿ ನಡೆದಿರತಕ್ಕಂತಹ ಘಟನೆ ಇರಬಹುದು, ಅಥವಾ 2 ದಿವಸಗಳ ಹಿಂದೆ ಹಿಂದೂಗಳು ಮತ್ತು ಮುಸಲ್ಮಾನರನ್ನ ನಡುವೆ ವಿಷ ಬೀಜವನ್ನ ಬಿತ್ತಬೇಕು ಅಂತಕ್ಕಂತಹ ಯೋಜನೆಯ ಅಡಿಯಲ್ಲಿ ಹಿಜಾಬಿನ ಹೆಸರಿನಲ್ಲಿ ನಡೆದಿರತಕ್ಕಂತಹ ಹಿಂದೂ ವಿರೋಧಿ ಧೋರಣೆ ಆಗಿರಬಹುದು. ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಹಿಜಾಬಿನ ಹೆಸರಿನಲ್ಲಿ ಮತ್ತೆ ವಿದ್ಯಾಸಂಸ್ಥೆಯಲ್ಲಿ ರಾಜಕಾರಣವನ್ನ ಮಾಡಿದರೆ ಪ್ರತಿ ವಿದ್ಯಾಸಂಸ್ಥೆಯಲ್ಲಿರ್ತಕ್ಕಂತಹ ಹಿಂದೂ ತರುಣ ಕೇಸರಿ ಶಲ್ಯವನ್ನ ಹಾಕಿ ಶಾಲೆಗೆ ಕಾಲೇಜಿಗೆ ಬರೋದಕ್ಕೆ ಸಿದ್ಧರಿದ್ದಾರೆ ಅನ್ನತಕ್ಕಂತಹ ಸೂಕ್ಷ್ಮತೆಯನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಮತ್ತೆ ಹಿಂದೂ ವಿರೋಧಿ ಧೋರಣೆಯನ್ನ ಮಾಡ್ತಕ್ಕಂತಹ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಸಾಮಾಜಿಕ ನ್ಯಾಯದ ಜೊತೆಗೆ ಪ್ರತಿ ಸಮಾಜಕ್ಕೂ ನ್ಯಾಯವನ್ನ ಒದಗಿಸ್ತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಿ ಹೊರತು ಇವತ್ತು ಧರ್ಮ ಧರ್ಮಗಳ ನಡುವೆ ವಿಷ ಬೀಜವನ್ನ ಬಿತ್ತತಕ್ಕಂತಹ ಕೆಲಸವನ್ನ ಮಾಡದೆ ಎಚ್ಚರಿಕೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ನಾಳೆ ರಾತ್ರಿಯವರೆಗೆ ವಿವಿಧ ಧಾರ್ಮಿಕ ಕಾರ್ಯದ ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಸಂಪನ್ನಗೊಳ್ಳಲಿಕ್ಕಿದೆ. ಅನೇಕ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಅನೇಕ ಸ್ವಾಮೀಜಿಯವರು ನಾಳೆ ಸಂಜೆಯ ತನಕ ನಡೆಯತಕ್ಕಂತಹ ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗಿದ್ದಾರೆ. ಇವತ್ತು ಸಮಾಜ, ಹಿಂದೂ ಸಮಾಜ ಉಳಿದಿದ್ರೆ, ಧರ್ಮ ಉಳಿದಿದ್ರೆ, ಕೇಸರಿ ಉಳಿದಿದ್ರೆ ಈ ರೀತಿಯ ಸ್ವಾಮೀಜಿಯವರ ತ್ಯಾಗ ಆದರ್ಶದ ಮುಖಾಂತರ ಅನ್ನೋದನ್ನ ನೆನಪಿಸಿಕೊಳ್ಳುತ್ತಾ ನೀವೆಲ್ಲರೂ ಈ ಸಮಾಜಕ್ಕೆ ಸ್ಫೂರ್ತಿಯಾಗಿದ್ದೀರಿ. ನೀವು ಕೊಟ್ಟಿರ್ತಕ್ಕಂತಹ ಆದರ್ಶ, ನೀವು ಸಮಾಜಕ್ಕೆ ಕೊಟ್ಟಿರ್ತಕ್ಕಂತಹ ಆ ಕೊಡುಗೆಗಳನ್ನ ನಾವು ಕೂಡ.